ಈ ವಿಡಿಯೋ ತುಂಬಾ ಸ್ಪೆಷಲ್ ಆಗಿದೆ ಮತ್ತು ಇಂಪಾರ್ಟೆಂಟ್ ಕೂಡ. ನೀವೇನಾದರೂ ಜುಲೈ 7ನೇ ತಾರೀಕು ಮುಂಚೆನೇ ನೋಡಿದ್ರೆ, ಮತ್ತೆ ನೀವು ಇದ್ರ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ಜುಲೈನ ಮೊದಲೇ ಈ ವಿಡಿಯೋ ನೋಡ್ತಾ ಇರ್ತೀರ. ತಿಳ್ಕೊಳ್ರಿ, ಇದು ಯೂನಿವರ್ಸ್, ಈ ಬ್ರಹ್ಮಾಂಡದ ಸೈನ್ ಆಗಿರುತ್ತೆ. ನಿಮ್ಮ ಕನಸು, ನಿಮ್ಮ ಮನೋಕಾಮನೆ, ನಿಮ್ಮ ಏನು ಡ್ರೀಮ್ ಇದೆ, ನಿಮ್ಮ ಗೋಲ್ ಏನಿದೆ, ಎಲ್ಲ ಪಕ್ಕ ಪಕ್ಕ ಪೂರ್ತಿ ಆಗೋದ್ರಲ್ಲಿದೆ. ಯಾಕಂದರೆ 777, 7ನೇ ತಾರೀಕು 7ನೇ ತಿಂಗಳು 25ನೇ ಇಸ್ವಿ ಕೂಡಿದ್ರೆ 777 777 ಪೋರ್ಟಲ್ ಓಪನ್ ಆಗ್ತಿದೆ 7ನೇ ತಾರೀಕು. ಈ 777 ಟೆಕ್ನಿಕ್ಕನ್ನು ಯಾರೆಲ್ಲ ಮಾಡ್ತಾರೋ ಅವರೆಲ್ಲ ಆಸೆ, ಆಕಾಂಕ್ಷೆ, ಮನೋಕಾಮನೆಗಳು ಪೂರ್ತಿ ಆಗುತ್ತೆ, ಹಾಗೇ ಆಗುತ್ತೆ. ಈ ವಿಡಿಯೋದಲ್ಲಿ ನೋಡೋಣ. ಆ್ಯಕ್ಚುಯಲಾಗಿ 7ನೇ ತಾರೀಕು 7ನೇ ತಿಂಗಳು 25ನೇ ಇಸ್ವಿಯ 7ನೇ ತಾರೀಕಿಗೆ ಯಾಕೆ ಓಪನ್ ಆಗುತ್ತೆ, ಇದಕ್ಕೇನು ವ್ಯಾಲ್ಯೂ, ಏನು ಮಹತ್ವ ಇಟ್ಕೊಂಡಿದೆ, ನಿಜವಾಗ್ಲೂ 777 ಪೋರ್ಟಲ್ ಅಂದ್ರೇನು, ಇದನ್ನು ನೀವು ಹೇಗೆ ಮಾಡೋಕ್ಕೆ ಸಾಧ್ಯ? ಡಿಸ್ಕ್ರಿಪ್ಷನಲ್ಲಿ 777 ಜರ್ನಲಿಂಗಿಂದು ಹೇಗೆ ಬರೆಯೋದು ಅನ್ನೋದು ಒಂದು ಎಕ್ಸಾಂಪಲ್ ಕೊಟ್ಟಿರ್ತೀನಿ, ನೋಡ್ಕೊಳ್ರಿ. ನಿಮ್ಮ ಡಿಸೈರ್ ಬೇರೆ ಏನಿದೆ ಅದನ್ನು ಆ್ಯಡ್ ಮಾಡ್ಕೊಳ್ರಿ. ಯಾವಾಗ ಯಾವಾಗ ಮಾಡಬೇಕು, ಹೇಗೆ ಬರಿಬೇಕು, ಎಲ್ಲ ವಿಷಯನೂ ನೀಟಾಗಿ ಇಲ್ಲಿ ಅರ್ಥ ಮಾಡಿಸಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಲೇ ಪೂರ್ತಿ ನೋಡಿರಿ. ಯಾಕಂದರೆ ನಿಮ್ಮ ಜೀವನ ಬದಲಾಗೋಂಥದ್ದನ್ನು ನೀವು ನೆಗ್ಲೆಕ್ಟ್ ಮಾಡಲೇಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ಬದಲಾಗಿರೋರು ಹೇಳಿರೋ ಮಾತಿದು, ಖಂಡಿತ ಬದಲು ಮಾಡ್ಕೊಳ್ರಿ. ಅವ್ರ ಜೀವನ ಬದಲಾಗಿದೆ ಅಂದರೆ ನಮ್ಗಳ ಜೀವನನೂ ಬದಲಾಗೋದ್ರಲ್ಲಿ ಡೌಟೇ ಇಲ್ಲ. ಬಟ್ ಒಂದು ಕಂಡೀಷನ್ನು, ನಂಬಿಕೆಯಿಂದ ಮಾಡಿರಿ, ಪ್ರೀತಿಯಿಂದ ಮಾಡಿರಿ, ಎಕ್ಸ್ಪೆಕ್ಟೇಷನ್ ಇಲ್ದಲೇ ಮಾಡಿರಿ. ಯಾಕೆ ಹೇಳ್ರಿ, ಆಲ್ರೆಡಿ ನಿಮ್ಮ ಹತ್ರ ಇದೆ, ಅದು ಜಸ್ಟ್ ರಿಚುವಲ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊಳ್ಳೋದಷ್ಟೇ ನೀವು. ಒಂದಂತೂ ನಿಜ, ರಿಸಲ್ಟ್ ಬಂದರೂ ನೀವೇ ಕಾರಣ, ರಿಸಲ್ಟ್ ಬಂದಿಲ್ಲ ಅಂದರೂ ನೀವೇ ಕಾರಣ. ಟೇಕ್ ರೆಸ್ಪಾನ್ಸಿಬಿಲಿಟಿ, ಆಮೇಲೆ ಮಾಡಿರಿ. ವಿಡಿಯೋ ಸ್ಟಾರ್ಟ್ ಮಾಡೋಣ, ಅರ್ಥ ಮಾಡ್ಕೊಳ್ಳೋಣ. ನೀವು ಅರ್ಥ ಮಾಡ್ಕೊಳ್ರಿ. ಜುಲೈ 7 25 777 ಇದು ಬಹಳ ಕಡಿಮೆ ಬರೋದು, ಬಹಳನೇ ಕಡಿಮೆ ಬರೋದು. 777 ಪೋರ್ಟಲ್ 7ನೇ ತಾರೀಕು ಓಪನ್ ಆಗ್ತಾ ಇದೆ. ಮತ್ತು 7ನೇ ನಂಬರು ಏನನ್ನ ರೆಪ್ರೆಸೆಂಟ್ ಮಾಡುತ್ತೆ? ಸ್ಪಿರಿಚುಯಾಲಿಟಿ. ಸ್ಪಿರಿಚುಯಾಲಿಟಿ ಅಂದರೆ ಏನು? ಸ್ಪಿರಿಟ್ನ ರಿಚುವಲ್ ಅಂದರೆ ಅದು ದಿನ ಪೂರ್ತಿ ಮಾಡ್ತಾ ಇರುತ್ತೆ ಕಾರ್ಯ. ಅದೇನಿದೆ ಆತ್ಮ ದಿನ ಪೂರ್ತಿ ಕಾರ್ಯ ಮಾಡ್ತಾ ಇರುತ್ತೆ. ಅದು ಬಾಡಿ ಅಲ್ಲ, ಬಾಡಿ ಅಲ್ಲ, ನಿಮ್ಮ ಚೇತನ, ನಿಮ್ಮ ಕಾನ್ಷಿಯಸ್ನೆಸ್ಸು. ಆ ಸ್ಪಿರಿಟ್ನ ಏನೇನು ರಿಚುವಲ್ ಇರ್ತವೆ, ಆಚರಣೆಗಳಿರ್ತವೆ, ನಿಮ್ಮ ಆತ್ಮ ದಿನಪೂರ್ತಿ ಏನೇನು ಮಾಡ್ತಾ ಇರುತ್ತೆ, ನಿಮ್ಮ ಕಾನ್ಷಿಯಸ್ನೆಸ್ಸು, ನಿಮ್ಮ ಚೇತನ, ಅದೇ ನಿಮ್ಮ ಜೀವನನ ರೂಪಿಸುತ್ತೆ. ನಿಮ್ಮ ಜೀವನ ವೈಬ್ರೇಷನಲ್ಲಿ ಫೀಲಿಂಗ್ ಬೇಸ್ಡ್ ಆಗಿರುತ್ತೆ. ಈ ಬ್ರಹ್ಮಾಂಡ ಇದೆಯಲ್ಲ, ಯೂನಿವರ್ಸು, ನಿಮ್ಮ ವೈಬ್ರೇಷನ್ನು, ನಿಮ್ಮ ಫೀಲಿಂಗ್ಸು, ನಿಮ್ಮ ಎಮೋಷನ್ಗಳನ್ನ ಅರ್ಥ ಮಾಡ್ಕೊಳ್ಳುತ್ತೆ. ನಿಮ್ಮ ಮಾತನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಿಮ್ಮಿಂದ ಏನು ಎಮೋಷನ್ಸ್ ಹೊರ ಹೋಗುತ್ತಲ್ಲ ಅದನ್ನು ಅರ್ಥ ಮಾಡ್ಕೊಳ್ಳುತ್ತೆ. ಅಲ್ಲಿಗೆ ನಿಮ್ಮ ಎಮೋಷನ್ ಎಲ್ಲಿಂದ ಬರ್ತಿದೆ? ನಿಮ್ಮ ಸೋಲಿಂದ ಬರ್ತಾ ಇದೆ, ನಿಮ್ಮ ಆತ್ಮದಿಂದ ಬರ್ತಾ ಇದೆ. ಮತ್ತು ಈ ದಿನ 7ನೇ ತಾರೀಕು ಜುಲೈ 25 ಎಲ್ಲದಕ್ಕಿಂತ ತುಂಬ ಮಹತ್ವಪೂರ್ಣವಾಗಿರುತ್ತೆ. ಅಂದರೆ ನಿಮ್ಮ ಆತ್ಮ ಈ ಬ್ರಹ್ಮಾಂಡದ ಜೊತೆ, ಯೂನಿವರ್ಸ್ ಜೊತೆ ಕನೆಕ್ಷನ್ ಆಗುತ್ತೆ.
ಈಗ ಸಣ್ಣ ಸಣ್ಣ ನಿಯಮಗಳಿದೆ, ಇವುಗಳ ಬಗ್ಗೆ ಮಾತಾಡೋಣ. ತುಂಬ ಇಂಪಾರ್ಟೆಂಟು, ಅರ್ಥ ಮಾಡ್ಕೋಬೇಕು, ಬಹಳ ಮುಖ್ಯವಾಗಿರುತ್ತೆ. ನೀವೇನಾದರೂ ಈ ಬ್ರಹ್ಮಾಂಡದ ನಿಯಮಾನುಸಾರ ನಡೆದ್ರಿ ಅಂದರೆ ನಿಮ್ಮ ಜೀವನ ಬಹಳ ಬೇಗ ಸಕ್ಸಸ್ಫುಲ್ ಆಗುತ್ತೆ. 777 ಪೋರ್ಟಲ್ ಅಂದರೆ ಏನು? ನೀವು ಈ ತಾರೀಕಿನ ದಿನದಲ್ಲಿ 2 ಸಲ ನಿಮ್ದೇನು ಕನಸಿದೆ, ಡ್ರೀಮ್ ಇದೆ, ಡಿಸೈರ್ ಇದೆ, ಬಯಕೆಗಳಿದೆ, ಯಾವ ಥರ ಅಂದರೆ ಆಲ್ರೆಡಿ ಪೂರ್ತಿ ಆಗಿರೋ ಹಾಗೆ ಪ್ರೆಸೆಂಟ್ನಲ್ಲೇ ಇರಬೇಕು. 7 ದಿನನೂ ಅದು ಸಿಕ್ಕಿರೋ ವೈಬ್ರೇಷನ್ನಲ್ಲೇ ಇದ್ದು ಮಾಡಿದ್ರೆ ನಿಮ್ಮ ಡಿಸೈರ್ ಏನಿದೆ ಸೀದಾ ಡೈರೆಕ್ಟಾಗಿ ಯೂನಿವರ್ಸ್ಗೆ ಕನೆಕ್ಟ್ ಆಗೋಗುತ್ತೆ. ಈ ಬ್ರಹ್ಮಾಂಡದ ಜೊತೆ ಯಾವುದೆಲ್ಲ ಕನೆಕ್ಟ್ ಆಗಿರುತ್ತೋ ಆ ವಸ್ತುಗಳು ಠಣ್ ಅಂತ ನಿಮ್ಮ ಮುಂದೆ ಬಂದ್ಬಿಡುತ್ತೆ. ಈ ಯೂನಿವರ್ಸ್ ಒಂದು ಕನ್ನಡಿ ಇದ್ದಂಗೆ, ದೊಡ್ಡ ಕನ್ನಡಿ. ಏನು ವಸ್ತು ಇಡ್ತೀರೋ ಅದೇ ಕಾಣೋದು. ಈ ಯೂನಿವರ್ಸ್ ಹತ್ರ ನೀವು ಎಷ್ಟು ಖುಷಿಯಿಂದ ಈ ಆಚರಣೆನ ಮಾಡ್ತೀರೋ ಅಷ್ಟು ಬೇಗ, ಅದಕ್ಕೂ ಮುಂಚೆನೇ ರಿಸಲ್ಟು ಖಂಡಿತ ನಿಮ್ಮ ಸಕ್ಸಸ್ಸು ಕಮೆಂಟ್ನಲ್ಲಿ ಶೇರ್ ಮಾಡಲೇಬೇಕು. ಯಾಕಂದರೆ ನನಗೆ ಗೊತ್ತು 100% ರಿಸಲ್ಟು ಸಿಕ್ಕೇ ಸಿಗುತ್ತೆ. ನೀವೇನು ಬರೆದು ನಿಮ್ಮ ಡಿಸೈರ್ ಫ್ರೀಕ್ವೆನ್ಸಿನ ಕಳಿಸಿರ್ತೀರ, ಅದೇ ಥರ ಜನಗಳು, ಅದೇ ಥರ ಘಟನೆಗಳು, ಅದೇ ಥರ ಸಿನಾರಿಯೋ ಯಾವ ಕಡೆಯಿಂದ ನಾವು ಒಟ್ಟಿನಲ್ಲಿ ನಿಮ್ಮ ಕನಸುಗಳು ನಿಜವಾಗುತ್ತೆ. ನೀವು ಈ 777 ಜರ್ನಲಿಂಗ್ನ ಬೆಳಗ್ಗೆ ಸಂಜೆ 2 ಸಲ ಬರಿಬೇಕಾಗುತ್ತೆ. 7 ಸಲ 7 ಸಲ. ಮೊದಲನೇದರಲ್ಲಿ ನಿಮ್ಮ ಡಿಸೈರ್ ಏನಿದೆ ಅದನ್ನು ಬರಿಬೇಕಾಗುತ್ತೆ. ಎಕ್ಸಾಂಪಲ್ಲು, ನೀವು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡೋಕ್ಕೆ ಬಯಸ್ತಿದ್ದೀರಾ ಅಂದ್ಕೊಳ್ರಿ. ನೀವು ಬರಿತಾ ಇದ್ದೀರಾ, I am so grateful, ನಾನು ತುಂಬ ಖುಷಿಯಾಗಿದ್ದೀನಿ, ಧನ್ಯವಾದ ಅರ್ಪಿಸ್ತಾ ಇದ್ದೀನಿ, ನಾನು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾ ಇದ್ದೀನಿ. ಮೊದಲು ನಿಮ್ಮ ಹೆಸರು ಬರೀರಿ, ನಂತರ ಮಾರ್ನಿಂಗ್ ಇದನ್ನು 7 ಸಲ ಬರಿಬೇಕಾಗುತ್ತೆ. ಡೀಟೇಲಾಗಿ ಹೇಳ್ಬೇಕಂದ್ರೆ, ನೀವು ಬೆಳಗ್ಗೆ ಏಳ್ತೀರಾ, ಫ್ರೆಶ್ ಆಗ್ತೀರಾ, ಒಳ್ಳೆ ರೀತಿ ಶಾಂತಿಯಲ್ಲಿ ಕೂರ್ತೀರಾ 10ರಿಂದ 15 ನಿಮಿಷ. ಈ ಟೈಮ್ನಲ್ಲಿ ಕಂಪ್ಲೀಟು ಶಾಂತವಾಗಿರಬೇಕು. ಕಂಪಲ್ಸರಿ ಮೊಬೈಲು, ಲ್ಯಾಪ್ಟಾಪು ಏನು ಯೂಸ್ ಮಾಡೋ ಹಾಗಿಲ್ಲ. ನಿಜವಾಗ್ಲೂ ಶಾಂತವಾಗಿ ಕುತ್ಕೋಬೇಕು. ನಿಮ್ಮ ಉಸಿರು ಒಳಗಡೆ ಹೋದಾಗ ಬಂದಾಗ ನಿಮ್ಮ ಸ್ಟಮಕ್ಕು ಒಳಗೆ ಹೊರಗೆ ಆಗೋದನ್ನು ಅಬ್ಸರ್ವ್ ಮಾಡ್ಕೊಂಡಿರಬೇಕು. ನಿಮ್ಮ ಹಾರ್ಟ್ ಬೀಟನ್ನು ಅಬ್ಸರ್ವ್ ಮಾಡಿರಿ. ಒಟ್ಟಿನಲ್ಲಿ ಒಳಗಡೆ ಆತ್ಮ ಜೊತೆ ಕನೆಕ್ಟ್ ಆಗೋಕ್ಕೆ ಟ್ರೈ ಮಾಡಿರಿ. ನಂತರ ನೀವು ಶಾಂತವಾದ ಮೇಲೆ ನಿಮ್ಮ ಮೈಂಡ್ನಲ್ಲಿ ಯಾವುದೇ ರೀತಿಯ ಟೆನ್ಷನ್ ಇಲ್ದಲೆ ನೀವು ಖಂಡಿತ ಕಾಮಲ್ಲಿದ್ದಾಗ I am bringing my peace into this, ಈ ಪರಿಸ್ಥಿತಿಗೆ ನಾನು ನನ್ನ ಶಾಂತಿಯನ್ನು ತರುತ್ತಿದ್ದೇನೆ, ಇದನ್ನು ಬರಿತೀರಾ. ಯಾಕಂದರೆ ಈ ವೈಬ್ರೇಷನನ್ನು ಯೂನಿವರ್ಸ್ನ ಹತ್ರ ತಲುಪಿಸ್ಬೇಕಾಗಿರುತ್ತೆ. I am thankful, I am grateful, ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾಯಿದ್ದೀನಿ. ಸುಂದರವಾದ ಅಕ್ಷರಗಳಲ್ಲಿ ಬರಿಬೇಕು. ಆ ಪೆನ್ನು ಆ ಶೀಟಿಗೆ ಆಗೋ ಘರ್ಷಣೆ ಇರುತ್ತಲ್ಲ ಆ ಹಾಳೆಗೆ, ಅದನ್ನು ಅಬ್ಸರ್ವ್ ಮಾಡಿ ಬರಿಬೇಕು. 7 ಸಲ 7 ಸಲ ಬರಿಬೇಕು. ಬರೆದು ಬಿಟ್ಬಿಡ್ರಿ. ದಿನ ಪೂರ್ತಿ ಇದೇ ವೈಬ್ರೇಷನಲ್ಲೇ ಇರಬೇಕಾಗುತ್ತೆ. ನಿಮ್ಗೆ ಆ ಟೈಮಲ್ಲಿ ಹೆಂಗಿರಬೇಕು ಅಂತ ಗೊತ್ತಾಗಲ್ಲ. ನೀವು 1 ಲಕ್ಷ ಬಂದ ಮೇಲೆ, ಅಂದರೆ ನಿಮ್ಮ ಬೈಕೆಗಳು ಬಂದ ಮೇಲೆ ನೀವೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಮಾಡ್ತಾ ಇದ್ದೀರಾ ಅಂತ ಮೈಂಡಲ್ಲಿ ಇಮ್ಯಾಜಿನೇಷನ್ ಮಾಡ್ಕೊತಾ ಇರ್ರಿ.
ಕಾಮಿಡಿ ಮೂವಿ ನೋಡ್ರಿ, ಜೋಕ್ಗಳು ಕೇಳ್ರಿ, ಒಟ್ಟು ನಗೋದಕ್ಕೆ ಏನು ಬೇಕೋ ಅದನ್ನು ಮಾಡಿರಿ, ಖುಷಿಯಾಗಿರ್ರಿ, ಮನ್ಸಾರ ನಗ್ನಗ್ತಾ ಇರ್ರಿ. ಮತ್ತು ಸಂಜೆ ಬರಿಬೇಕು ಆಗಲ್ವಾ, ಮಲಗುವಾಗ ಬರೀರಿ. ಈಗ ಬರೆಯೋದು ಔಟ್ಕಮ್ ಆಗಿರುತ್ತೆ. 1 ಲಕ್ಷ ಬಂದ ಮೇಲೆ ನೀವು ಏನೇನು ಮಾಡ್ತೀರಾ ಅನ್ನೋದನ್ನು ಎಕ್ಸಾಂಪಲ್ಲು, ನನ್ನ ಜೀವನದಲ್ಲಿ ತುಂಬ ಚೆನ್ನಾಗಿದ್ದೀನಿ, ತಿಂಗಳಿಗೆ ಲಕ್ಷ ಲಕ್ಷ ದುಡಿಮೆ ಮಾಡ್ತಾಯಿದ್ದೀನಿ, I am so grateful, I am so thankful. ನಾನು ತಿಂಗಳಿಗೆ 1 ಲಕ್ಷ ದುಡಿಮೆ ಮಾಡ್ತಾಯಿದ್ದೀನಿ ನಾನು ಇಂಥ ಕಂಪನಿಯಿಂದ, ಇಲ್ಲ ಈ ಬಿಸ್ನೆಸ್ನಿಂದ. ನಿಮ್ಮ ಇಚ್ಛಾನುಸಾರ ಬರ್ಕೊಳ್ರಿ. ನನ್ನ ಜೀವನ ತುಂಬ ಸುಖಮಯವಾಗಿದೆ, ಫೈನಾನ್ಷಿಯಲಿ ಫ್ರೀ ಆಗಿದ್ದೀನಿ, ನನ್ನ ಪೇರೆಂಟ್ಸಿಗೆ ಒಳ್ಳೊಳ್ಳೆ ವಸ್ತುಗಳನ್ನ ಕೊಡಿಸ್ತಾ ಇದ್ದೀನಿ, ನನ್ನ ಫ್ಯಾಮಿಲಿಗೆ, ನನ್ನ ಮಕ್ಕಳಿಗೆ ಒಳ್ಳೊಳ್ಳೆ ವಸ್ತುಗಳನ್ನ ಕೊಡಿಸ್ತಾ ಇದ್ದೀನಿ. ಪ್ಲ್ಯಾನ್ ಮಾಡಿರಿ. ಇಲ್ಲ ಮನೆ ತೊಗೊಳ್ಳೋ ಪ್ಲ್ಯಾನ್ ಮಾಡ್ತಾಯಿದ್ದೀನಿ. ನಿಮ್ಗೆ ಏನು ಅನಿಸುತ್ತೋ ಅದ್ರ ಬಗ್ಗೆ ಬರೀರಿ. ಮನೆ ಬಗ್ಗೆ ಆಗಿರ್ಬೋದು, ರಿಲೇಷನ್ ಬಗ್ಗೆ ಆಗಿರ್ಬೋದು, ಜಾಬು, ಎಕ್ಸಾಮು, ನಿಮ್ಮ ಬಯಕೆ ಏನಿದೆ ಅದನ್ನು ಬರ್ಕೊಳ್ರಿ. ನಿಮಗೆ ಡೌಟ್ ಇದ್ದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಬರೆದಿರ್ತೀನಿ, ನೋಡ್ಕೊಳ್ರಿ. I am so grateful for everything I have. ನಾನು ಕೃತಜ್ಞನಾಗಿದ್ದೇನೆ ನನ್ನ ಹತ್ರ ಇರುವಂಥ ವಸ್ತುಗಳಿಗೆ. ಗ್ರ್ಯಾಟಿಟ್ಯೂಡ್ನ ವ್ಯಕ್ತಪಡಿಸ್ರಿ. ಇದಾದಮೇಲೆ ಎರಡನೇ ದಿನವೂ ಸೇಮ್ ಮಾಡಬೇಕಾಗುತ್ತೆ, ಸೇಮ್ ಗೋಲ್ ಇರಬೇಕಾಗುತ್ತೆ, ಸೇಮ್ ಟು ಸೇಮ್. 7 ದಿನವೂ ಪದೇ ಪದೇ ಚೇಂಜ್ ಮಾಡ್ಕೊಳ್ಳೋ ಹಂಗಿರಲ್ಲ. ಮೊದಲನೇ ದಿನ ಒಂದು ರಿಲೇಷನ್ಶಿಪ್ ಬಗ್ಗೆ ಬರ್ದಿರ್ತೀರ, ಎರಡನೇ ದಿನ ಒಂದು ಮನೆ ಬಗ್ಗೆ ಬರ್ದಿರ್ತೀರ, ಮೂರನೇದು ಜಾಬು, ನಾಲ್ಕನೇದು ಬಿಸ್ನೆಸ್ಸು, ಸಕ್ಸಸ್ಸು. ಇಲ್ಲ, ನೋ. ನೀವು ಯಾವ ಥರ ಹೇಗೆ ಬರ್ದಿರ್ತೀರೋ ಅಕ್ಷರನೂ ಆ ಪದಗಳು ಚೇಂಜ್ ಆಗ್ಕೂಡ್ದು, ಅಕ್ಷರನೂ ಅಷ್ಟೇ ಚೇಂಜ್ ಆಗ್ಕೂಡ್ದು, ಆ ಕಡೆ ಈ ಕಡೆ ಹೋಗೋ ಹಂಗಿರಲ್ಲ. ಯೆಲ್ಲೋ ಕಲರ್ ಶೀಟ್ ತೊಗೊಳ್ರಿ, 7 ಶೀಟ್ ತೊಗೊಳ್ರಿ 7 ದಿನಕ್ಕೆ. ಅದರಲ್ಲಿ 2 ಕಾಲಮ್ ಮಾಡಿರಿ, ಮೇಲ್ಗಡೆ ಬೆಳಗ್ಗೆಗೆ, ಸಂಜೆ ಕೆಳಗಡೆಗೆ. 7 ದಿನ ಪ್ರೀತಿಯಿಂದ ಮಾಡಿರಿ, ನಂಬಿಕೆಯಿಂದ ಮಾಡಿರಿ. ನಿಮ್ಮ ಲೈಫ್ನಲ್ಲಿ ಆಗೋ ಚೇಂಜಸ್ಸನ್ನು ನೋಡೇ ನೋಡ್ತೀರಾ. ಇಲ್ಲ ಅಂದ್ರೂ ಒಂದು ಐಡಿಯಾ ಬಂದುಬಿಡುತ್ತೆ, ಇಲ್ಲ ಒಂದು ಕೆಲಸಕ್ಕೆ ರಿಲೇಟೆಡ್ ಆಗಿರೋ ಜನಗಳು ಡಿಕ್ಕಿ ಹೊಡೆದ್ಬಿಡ್ತಾರೆ. ಎಲ್ಲಿಂದನಾದರೂ ಸಿಚುವೇಶನ್ನು, ಸಿನಾರಿಯೋ ಏನಾದರೂ ಒಂದು ಸರಿಯಾದ ಸಮಯದಲ್ಲಿ ಸರಿಯಾದ ಜಾಗದಲ್ಲಿ ಸಿಕ್ಬಿಡುತ್ತೆ. ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ, ನೀವು ಪಾಸಿಟಿವ್ ಆಗಿಬಿಡ್ತೀರಾ. ಯಾಕಂದರೆ ಡೈರೆಕ್ಟ್ ಕನೆಕ್ಟ್ ಆಗ್ತಾ ಇರ್ತೀರಾ ಯೂನಿವರ್ಸ್ ಜೊತೆ. ಇನ್ನು ಮುಂದೆ ನೋಡಿರಿ ನಿಮ್ಮ ಲೈಫ್ ಹೆಂಗೆ ಚೇಂಜ್ ಆಗುತ್ತೆ ಅಂತ. ಬಿಲೀವ್ ಮಾಡಿರಿ, ಬಿಲೀವ್ ಮಾಡಿರಿ, ಮಿರಾಕಲ್ಸ್ ಆಗುತ್ತೆ. ಮಿರಾಕಲ್ಸ್ ಯಾವಾಗ ಆಗುತ್ತೆ ಅಂದರೆ ಮನುಷ್ಯ ಯಾವಾಗ ನಂಬ್ತಾನೋ ಮಿರಾಕಲ್ಸ್ ಆಗುತ್ತೆ ಅಂತ, ಆವಾಗ ಮಿರಾಕಲ್ಸ್ ಆಗುತ್ತೆ. ಈ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ನ ಶ್ರದ್ಧಾ ಭರವಸೆಯಿಂದ ಮಾಡಿರಿ, ನಂಬಿಕೆಯಿಂದ ಮಾಡಿರಿ, ಆಮೇಲೆ ನೋಡಿರಿ ಬದಲಾವಣೆ. ರಜನಿಕಾಂತ್ ಅವರು ಹೇಳ್ತಾರಲ್ಲ, ಮಿರಾಕಲ್ಸ್ ಹ್ಯಾಪನ್. ನಂಬಿಕೆ ಇದ್ದರೆ ಅನಿರೀಕ್ಷಿತ ಸಮಯದಲ್ಲಿ ಅದ್ಭುತಗಳು ಸಂಭವಿಸುತ್ತೆ. ಖಂಡಿತವಾಗ್ಲೂ ಉಪಯೋಗಿಸ್ಕೊಳ್ರಿ. ನಿಮ್ಮ ಜೀವನ ಸುಖ ಸಮೃದ್ಧಿಯಿಂದ ತುಂಬಲಿ. Thank you, thank you. Think about it.